ನನ್ನ ಕವನದ ಶೀರ್ಷಿಕೆ ಹೊಸತನ. ದಿನಗಳು ಉರುಳಿದವು, ದಿನಗಳು ಉರುಳಿದವು, ವರ್ಷಗಳು ಸರಿದವು, ವರ್ಷಗಳು ಸರಿದವು. ಮನವು ಮಾಗಿತು, ಮನವು ಮಾಗಿತು, ಅನುಭವ ಕಂಡಿತು. ವಸಂತದ ಆಗಮನದಲ್ಲಿ, ವಸಂತದ ಆಗಮನದಲ್ಲಿ ಗಿಡ ಮರಗಳಲ್ಲಿ, ಗಿಡ ಮರಗಳಲ್ಲಿ ಹಸಿರು ಚೆಲ್ಲಿತು. ಮೊಗ್ಗು ಅರಳಿ ನಕ್ಕು, ಮೊಗ್ಗು ಅರಳಿ ನಕ್ಕು, ಸೊಬಗು ಕಂಡಿತೆಲ್ಲೆಲ್ಲಿ, ಸೊಬಗು ಕಂಡಿತೆಲ್ಲೆಲ್ಲಿ. ಗಿಡ ಮರಗಳು ನಕ್ಕಂತೆ, ಗಿಡ ಮರಗಳು ನಕ್ಕಂತೆ ಮನುಕುಲವು ನಗುತ್ತಿರಲಿ, ಮನುಕುಲವು ನಗುತ್ತಿರಲಿ. ಪ್ರಕೃತಿಯಲ್ಲಿ ಹೊಸತನವು ಕಂಡಂತೆ, ಪ್ರಕೃತಿಯಲ್ಲಿ ಹೊಸತನವು ಕಂಡಂತೆ ಮನುಷ್ಯರಲ್ಲಿ ಮೌಲ್ಯಗಳು ಚಿಗುರಿ, ಮನುಷ್ಯರಲ್ಲಿ ಮೌಲ್ಯಗಳು ಚಿಗುರಿ. ಹೊಸ ಕಳೆಯ ಹೊತ್ತು, ಹೊಸ ಕಳೆಯ ಹೊತ್ತು ನಗೆದು ನಗೆದು ಚಿಗುರೆಲೆಯನ್ನಿತ್ತು, ನಗೆದು ಚಿಗುರೆಲೆಯನ್ನಿತ್ತು. ಹೊಸ ಕನಸುಗಳನ್ನೊತ್ತು ಸಾಗಲಿ ದಿನದ ಹೊತ್ತು ಹೊತ್ತು. ತುಂಬ ಧನ್ಯವಾದ.